ಶ್ರೀ ತರಳಬಾಳು ಜಗದ್ಗುರು ಡಾಕ್ಟರ್ ಶ್ರೀ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ಸಿರಿಗೆರೆ ಅವರು ವಿಜಯ ಕರ್ನಾಟಕ ದಿನಪತ್ರಿಕೆಯ ಬಿಸಿಲು ಬೆಳದಿಂಗಳು ಅಂಕಣಕ್ಕಾಗಿ ಬರೆದ ಮೃಗಮರೀಚಿಕೆಯಾದ ವಿಶ್ವಶಾಂತಿ ಲೇಖನ ಇಲ್ಲಿದೆ. ಮೃಗಮರೀಚಿಕೆಯಾದ ವಿಶ್ವಶಾಂತಿ. ಅಂಕಣಕಾರರು ಶ್ರೀ ತರಳಬಾಳು ಜಗದ್ಗುರು ಡಾಕ್ಟರ್ ಶ್ರೀ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ಸಿರಿಗೆರೆ. 2 ವಾರಗಳ ಹಿಂದೆ ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿರುವ ಒಂದು ಭವ್ಯವಾದ ಸಾಂಸ್ಕೃತಿಕ ಸಭಾಭವನದಲ್ಲಿ ಭಾರತೀಯ ಸಂತ ಮಹಾಪರಿಷತ್ತಿನ ಉದ್ಘಾಟನಾ ಸಮಾರಂಭವಿತ್ತು. ವಿಶ್ವಾದ್ಯಂತ ಭಾರತೀಯ ಸಂಸ್ಕೃತಿಗೆ ಸೇರಿದ ಹಿಂದೂ, ಬೌದ್ಧ, ಜೈನ, ಸಿಖ್ ಮೊದಲಾದ ಎಲ್ಲ ಸಂಪ್ರದಾಯಗಳ ಸಂತರ ಅಪರೂಪದ ಸಮಾವೇಶ ಅದಾಗಿತ್ತು. ಇದನ್ನು ಆಯೋಜಿಸಿದ್ದವರು ಬೆಂಗಳೂರಿನ ಕೈಲಾಸಾಶ್ರಮದ ಜಯೇಂದ್ರಪುರಿ ಸ್ವಾಮಿಗಳವರು ಮತ್ತು ಹರಿಹರಪುರದ ಸಚ್ಚಿದಾನಂದ ಸರಸ್ವತಿ ಸ್ವಾಮಿಗಳವರು. ಸಮಾರಂಭಕ್ಕೆ ಆಹ್ವಾನಿತರಾಗಿ ಹೋದಾಗ ವೇದಿಕೆಯ ಮೇಲೆ ಪ್ರತಿಷ್ಠಿತ ವ್ಯಕ್ತಿಗಳಾಗಲಿ, ಮಂತ್ರಿ ಮಹೋದಯರಾಗಲಿ ಯಾರೂ ಕುಳಿತಿರಲಿಲ್ಲ. ಆಸನಗಳು, ಧ್ವನಿವರ್ಧಕಗಳು, ನಿರೂಪಕರೂ ಇರಲಿಲ್ಲ. ಎಲ್ಲ ಸಮಾರಂಭಗಳಂತೆ ಆಹ್ವಾನ ಪತ್ರಿಕೆಯಲ್ಲಿ ದಿವ್ಯ ಸಮ್ಮುಖ, ಅಧ್ಯಕ್ಷರು, ಮುಖ್ಯ ಅತಿಥಿಗಳು ಎಂದು ಯಾರ ಹೆಸರು ಮುದ್ರಿತವಾಗಿರಲಿಲ್ಲ. ದೇಶ ವಿದೇಶಗಳಿಂದ ಆಗಮಿಸಿದ್ದ ನೂರಾರು ಮಠಪೀಠಗಳ ಧರ್ಮಗುರುಗಳು ಮತ್ತು ಸಂತರು ಸಭಾಂಗಣದಲ್ಲಿಯೇ ಕಿಕ್ಕಿರಿದು ಕುಳಿತಿದ್ದರು. ಕುಳಿತ ಆಸನಗಳಿಂದಲೇ ನಮ್ಮನ್ನು ಒಳಗೊಂಡಂತೆ ಮಾತನಾಡಿದವರ ಮುಖ ವೇದಿಕೆಯ ಮೇಲಿದ್ದ ದೊಡ್ಡ ಪರದೆಯಲ್ಲಿ ಕಾಣಿಸುತ್ತಿತ್ತು. ಸಭಿಕರನ್ನು ಉದ್ದೇಶಿಸಿ ಮಾತನಾಡದೆ ನಮ್ಮನ್ನು ನಾವೇ ನೋಡಿಕೊಂಡು ಮಾತನಾಡಿದಂತಾಗಿತ್ತು. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ? ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ ಎಂದು ಬಸವಣ್ಣನವರು ಹೇಳುವಂತೆ ಮಾತನಾಡುವವರು ತಮ್ಮ ಆತ್ಮನಿರೀಕ್ಷಣೆ ಮಾಡಿಕೊಳ್ಳುವಂತೆ ಸೂಚಿಸಿದಂತಿತ್ತು. ಈ ಸಂದರ್ಭದಲ್ಲಿ ನಮಗೆ ಸಂಸ್ಕೃತ ಸೂಕ್ತಿಯೊಂದು ನೆನಪಾಯಿತು. ಉಚ್ಚಾಸನೆ ಸದಸಿ ತಿಷ್ಠತಿ ಹೀನ ವಿದ್ಯೆ ನೀಚಾಸನೆ ಸ್ಥಿತಿವತಾಂ ವಿದುಷಾಂ ನ ಹಾನಿ. ವೃಕ್ಷಾಗ್ರದೇಶಮಧಿತಿಷ್ಠತಿ ಮರ್ಕಟೇಸ್ಪಿ ಸಿಂಹಾದಯೋ ನ ವಿಚರಂತಿ ತರೋರಧಃ ಕಿಂ. ಸಭೆಯ ಅಗ್ರಾಸನದಲ್ಲಿ ಮೂರ್ಖರು ಕುಳಿತಿದ್ದರೂ ಕೆಳಗೆ ಕುಳಿತ ವಿದ್ವಾಂಸರ ಗೌರವಕ್ಕೆ ಯಾವುದೇ ಹಾನಿ ಉಂಟಾಗುವುದಿಲ್ಲ. ಮರದ ತುದಿಯಲ್ಲಿ ಮಂಗಗಳು ಕುಳಿತಿದ್ದರೂ ಮರದ ಕೆಳಗೆ ತಾನೇ ಸಿಂಹ ಓಡಾಡುವುದು? ಮಂಗಗಳು ಮರದ ಮೇಲಿದ್ದರೂ ಕೆಳಗೆ ಅಡ್ಡಾಡುವ ಸಿಂಹನನ್ನೇ ಅಲ್ಲವೇ ವನರಾಜ ಎನ್ನುವುದು? ಸಮಾವೇಶದ ಧ್ಯೇಯೋದ್ದೇಶಗಳನ್ನು ಗಮನಿಸಿದಾಗ ನಮಗೆ ನೆನಪಾಗಿದ್ದು 3 ದಶಕಗಳ ಹಿಂದೆ ನಾವು ಆಂಗ್ಲ ಭಾಷೆಯಲ್ಲಿ ಬರೆದಿದ್ದ ಕವಿತೆ. ವರ್ಲ್ಡ್ ಪೀಸ್ ಎಂಬ ಗ್ರಂಥಕ್ಕೆ ಅದರ ಸಂಪಾದಕರಾದ ಫ್ರಾನ್ಸ್ ದೇಶದ ಬಾರ್ಬರಾ ಹೆಂಡ್ರಿಕ್ಸ್ ಜಗತ್ತಿನಾದ್ಯಂತ ನಮ್ಮನ್ನು ಒಳಗೊಂಡಂತೆ ಸುಮಾರು 300 ಜನವರಿ ಧರ್ಮಗುರುಗಳು, ವಿದ್ವಾಂಸರು, ವಿಜ್ಞಾನಿಗಳು, ನೋಬೆಲ್ ಪ್ರಶಸ್ತಿ ವಿಜೇತರು, ರಾಜಕೀಯ ನೇತಾರರು ಹಾಗೂ ಇನ್ನಿತರ ವರ್ಗದ ಪ್ರತಿಷ್ಠಿತ ವ್ಯಕ್ತಿಗಳನ್ನು ಗುರುತಿಸಿ ಅವರಿಂದ ವಿಶ್ವಶಾಂತಿಯನ್ನು ಕುರಿತು ಒಂದು ಶಾಂತಿ ಸಂದೇಶವನ್ನು ಕೇಳಿದ್ದರು. ಆಗ ಬಸವಣ್ಣನವರ ದೇವನೊಬ್ಬ ನಾಮ ಹಲವು ಎಂಬ ವಚನವನ್ನು ಆಧರಿಸಿ ಆಂಗ್ಲ ಭಾಷೆಯಲ್ಲಿ ನಾವು ಬರೆದು ಕಳುಹಿಸಿದ್ದ ವಿಶ್ವಶಾಂತಿ ಎಂಬ ಕವಿತೆ ಮತ್ತು ಜಗತ್ತಿನಾದ್ಯಂತ ಬಂದ ಶಾಂತಿ ಸಂದೇಶಗಳನ್ನು ಒಟ್ಟುಗೂಡಿಸಿ ಯುನೆಸ್ಕೋ ಅಂತಾರಾಷ್ಟ್ರೀಯ ಸಂಸ್ಥೆಯು ನಂತರ ಪ್ರಕಟಿಸಿತು. ಸಂಪಾದಕರು ನಮ್ಮ ಸಂದೇಶದ ಕನ್ನಡ ಅನುವಾದವನ್ನು ತರಿಸಿಕೊಂಡು ಅದರಲ್ಲಿ ಪ್ರಕಟಿಸಿರುತ್ತಾರೆ. ಈ ಗ್ರಂಥವು ಫ್ರಾನ್ಸ್ ದೇಶದ ಕಡಲತೀರದಲ್ಲಿರುವ ಎರಡನೇ ಮಹಾಯುದ್ಧದಲ್ಲಿ ತತ್ತರಿಸಿ ಹೋಗಿದ್ದ ಕೇನ್ ಕಾನ್ ಎಂಬ ಮಹಾನಗರದಲ್ಲಿ ಬಿಡುಗಡೆಯಾಯಿತು. ಗ್ರಂಥ ಬಿಡುಗಡೆಯ ಸಮಾರಂಭಕ್ಕೆ ಆಹ್ವಾನಿತರಾಗಿ ಹೋಗಿ ಸಭಾಂಗಣದ ಮುಂಭಾಗದಲ್ಲಿ ಆಸೀನರಾಗಿದ್ದಾಗ ಸಭೆಯ ಆರಂಭದಲ್ಲಿ ಕೆಲವು ಆಯ್ದ ಸಂದೇಶಗಳೊಂದಿಗೆ ನಮ್ಮ ಶಾಂತಿ ಸಂದೇಶವನ್ನು ಸ್ಕೌಟ್ಸ್ ವಿದ್ಯಾರ್ಥಿನಿಯರಿಂದ ಓದಿಸಿದ್ದು ನಮ್ಮನ್ನು ಪುಳಕಗೊಳಿಸಿತು. ಆ ಕವಿತೆ ಹೀಗಿದೆ.
World peace, Satyam Shivam Sundaram. God is one, but his names are many. Reality is one, but its ways are many. Spirituality is one, but religions are many. Humanity is one, but human beings are many. There cannot be one religion for the whole world. Religions are like flowers of a beautiful garden. Every flower has got its own individual beauty, adding to the total beauty of the garden. Enjoy the beauty of the flower of your choice, while enjoying the beauty of the garden as such. Let not your choice be thrust on others, nor be it a cause for coercion and conflict.
ಬಸವಣ್ಣನವರ ದೇವನೊಬ್ಬ ನಾಮ ಹಲವು ಎಂಬ ವಚನವನ್ನು ಆಧರಿಸಿ ಬರೆದ ನಮ್ಮ ಈ ಶಾಂತಿ ಸಂದೇಶದ ತಾತ್ಪರ್ಯವಿಷ್ಟು. ಈ ಜಗತ್ತಿನಲ್ಲಿ ಇರುವವನು ದೇವರೊಬ್ಬನೇ, ಅವನ ಹೆಸರುಗಳು ಮಾತ್ರ ಅನೇಕ. ಸತ್ಯ ಒಂದೇ, ಅದನ್ನು ಅರಿಯಲು ಇರುವ ಮಾರ್ಗಗಳು ಮಾತ್ರ ಅನೇಕ. ಜಗತ್ತಿನಲ್ಲಿ ವಿಭಿನ್ನ ಧರ್ಮಗಳು ಇದ್ದರೂ ಅವುಗಳಲ್ಲಿರುವ ಆಧ್ಯಾತ್ಮಿಕತೆ ಮಾತ್ರ ಒಂದು. ಜಗತ್ತಿನ ಜನರೆಲ್ಲರೂ ಒಂದೇ ಧರ್ಮವನ್ನು ಅನುಸರಿಸಬೇಕೆಂದು ನಿರೀಕ್ಷಿಸಿದರೆ ಅದು ಸಾಧ್ಯವಿಲ್ಲ. ಈ ಜಗತ್ತಿನ ಧರ್ಮಗಳೆಲ್ಲವೂ ಒಂದು ಸುಂದರವಾದ ಉದ್ಯಾನವನದ ಹೂಗಳಿದ್ದಂತೆ. ಪ್ರತಿಯೊಂದು ಹೂವಿಗೂ ತನ್ನದೇ ಆದ ವಿಶಿಷ್ಟ ಸೌಂದರ್ಯವಿರುತ್ತದೆ. ಕೆಲವರಿಗೆ ಗುಲಾಬಿ ಇಷ್ಟವಾಗಬಹುದು, ಮತ್ತೆ ಕೆಲವರಿಗೆ ಮಲ್ಲಿಗೆ ಇಷ್ಟವಾಗಬಹುದು. ಆದರೆ ಆ ಎಲ್ಲ ಹೂಗಳ ಇಡೀ ಸೌಂದರ್ಯವೂ ಸೇರಿ ಉದ್ಯಾನವನದ ಸಮಷ್ಟಿ ಸೌಂದರ್ಯ ಉಂಟಾಗುತ್ತದೆ. ತಮಗೆ ಇಷ್ಟವಾದ ಹೂವಿನ ಸೌಂದರ್ಯವನ್ನು ಆಸ್ವಾದಿಸುವ ಜೊತೆಗೆ ಇಡೀ ಉದ್ಯಾನವನದ ಸೌಂದರ್ಯವನ್ನು ಆಸ್ವಾದಿಸಿರಿ. ತಾನು ಇಷ್ಟಪಟ್ಟ ಹೂವೇ ಅತಿ ಸುಂದರ ಎಂದು ಮಾತ್ರ ಹೇಳದಿರಿ. ನಿಮ್ಮ ಆಯ್ಕೆಯನ್ನು ಇನ್ನೊಬ್ಬರ ಮೇಲೆ ಬಲವಂತವಾಗಿ ಹೇರದಿರಿ. ಕಲಹ ಮತ್ತು ಸಂಘರ್ಷಗಳಿಗೆ ಕಾರಣರಾಗದಿರಿ. 1994ರಲ್ಲಿ ನಮ್ಮ ಮಠದ ವತಿಯಿಂದ ಏರ್ಪಡಿಸಿದ್ದ ವಿಶ್ವಶಾಂತಿ ಯಾತ್ರೆಯಲ್ಲಿ ಭಾಗವಹಿಸಿದ್ದ 100 ಜನ ಪ್ರವಾಸಿಗರಲ್ಲಿ ಅನೇಕರು ಹಳ್ಳಿಗರೇ ಇದ್ದುದರಿಂದ ಅವರಿಗೆ ಇಂಗ್ಲಿಷ್ ಮಾತನಾಡಲು ಸುತರಾಂ ಬರುತ್ತಿರಲಿಲ್ಲ. ಯಾರಾದರೂ ಅವರನ್ನು ನೋಡಿ ಕುತೂಹಲದಿಂದ ನಮ್ಮ ಪ್ರವಾಸದ ಬಗ್ಗೆ ಏನಾದರೂ ಕೇಳಿದರೆ ಉತ್ತರಿಸಲು ಬಾರದೆ ಕೈಸನ್ನೆ ಬಾಯ್ಸನ್ನೆಯಾಗಿ ತಲೆ ತಗ್ಗಿಸುವಂತಾಗಬಾರದೆಂದು ಎಲ್ಲರ ಕೈಯಲ್ಲಿ ಕೆಲವು ಮುದ್ರಿತ ಪಿಕ್ಚರ್ ಪೋಸ್ಟ್ ಕಾರ್ಡ್ಗಳನ್ನು ಕೊಟ್ಟಿದ್ದೆವು. ಅದರ ಒಂದು ಬದಿಯಲ್ಲಿ ಬೆಂಗಳೂರಿನ ನಮ್ಮ ತರಳಬಾಳು ಕೇಂದ್ರದ ಭವ್ಯವಾದ ಕಟ್ಟಡದ ಚಿತ್ರವಿತ್ತು. ಮತ್ತೊಂದು ಬದಿಯಲ್ಲಿ ವಿಶ್ವಶಾಂತಿ ಕುರಿತು ಆಂಗ್ಲ ಭಾಷೆಯಲ್ಲಿ ಬರೆದ ನಮ್ಮ ಈ ಕವಿತೆ ಇತ್ತು. ಪ್ರವಾಸ ಮುಗಿಸಿಕೊಂಡು ಭಾರತಕ್ಕೆ ಬಂದ ಮೇಲೆ ಪ್ರವಾಸಿಗರಲ್ಲಿ ಒಬ್ಬರಾಗಿದ್ದ ದಾವಣಗೆರೆಯ ದಿವಂಗತೆ ಶ್ರೀಮತಿ ಸುನಂದಮ್ಮ ಆಲೂರ್ ರವರಿಗೆ ಅಮೆರಿಕಾದ ಅಪರಿಚಿತ ವ್ಯಕ್ತಿಯೊಬ್ಬ ಬರೆದ ಒಂದು ಪತ್ರ ಹೀಗಿದೆ.
The 28th of June 1994. Dear Ms. Alur, I was fortunate enough to meet you in London in June on the elevator at the White House Hotel. If you remember, I asked you what your group was doing, and you gave me the poem about world peace and your card. I was so impressed by the poem because it is so meaningful in the context of what is happening in the world today that I have had many copies made and I am distributing it to my friends and business acquaintances. Keep up the good work. Sincerely, Leonard Brown.
ಕನ್ನಡಾನುವಾದ June 28, 1994. ಪ್ರಿಯ ಆಲೂರ್ ಮೇಡಂ, ಜೂನ್ ತಿಂಗಳಲ್ಲಿ ಲಂಡನ್ನ ವೈಟ್ ಹೌಸ್ ಹೋಟೆಲ್ನ ಎಲಿವೇಟರ್ನಲ್ಲಿ ನಿಮ್ಮನ್ನು ಭೇಟಿಯಾದುದು ನನ್ನ ಅದೃಷ್ಟ. ನಿಮಗೆ ನೆನಪಿರಬಹುದು. ನಾನು ನಿಮ್ಮ ತಂಡ ಏನು ಮಾಡುತ್ತಿದೆ ಎಂದು ಕೇಳಿದೆ. ಆಗ ನೀವು ವಿಶ್ವಶಾಂತಿಗೆ ಸಂಬಂಧಿಸಿದ ಕವನವೊಂದನ್ನು